ನಮಸ್ತೆ ಕರ್ನಾಟಕ SAMBHAVAMIಗೆ ಸ್ವಾಗತ. ಸಾವಿರದ ಆರುನೂರ ಎಪ್ಪತ್ತರ ದಶಕದಲ್ಲಿ ದೆಹಲಿಯನ್ನ ಮೊಘಲರ ದೊರೆ Aurangzeb ಆಳ್ತಾ ಇರ್ತಾನೆ. ಸೊ ಅವನೊಬ್ಬ ಮತಾಂಧನಾಗಿರ್ತಾನೆ. ಅಂದರೆ ಎಲ್ಲರನ್ನ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡೋದು. ಯಾರು ಮತಾಂತರಕ್ಕೆ ಒಪ್ಕೊಳ್ಳೋದಿಲ್ವೋ ಅವರನ್ನ ತುಂಬ ಕ್ರೂರವಾಗಿ ಕೊಲ್ತಾ ಇರ್ತಾನೆ. ಕಾಶ್ಮೀರದ Hindu ಪಂಡಿತರೇನಿದ್ದಾರೆ ಅವರು ಈ Aurangzeb ನ ಬಲವಂತದ ಮತಾಂತರ ಬೇಸತ್ತು ಹೋಗಿಬಿಟ್ಟಿರ್ತಾರೆ. ಸೊ ಹಾಗಿದ್ದಾಗ ಪಂಡಿತ್ ಕೃಪಾರಾಮ್ ದಾಸರ ನೇತೃತ್ವದಲ್ಲಿ ಸುಮಾರು ಮುನ್ನೂರಿಂದ ಐದುನೂರು ಜನ ಕಾಶ್ಮೀರಿ ಪಂಡಿತರು ಪಂಜಾಬ್ನ ಅನಂತಪುರಕ್ಕೆ ಬರ್ತಾರೆ. ಅಲ್ಲಿ ಸಿಖ್ ಧರ್ಮದ ಒಂಬತ್ತನೆಯ ಧರ್ಮಗುರುಗಳಾದಂಥ ಗುರು ತೇಗ್ ಬಹದ್ದೂರ್ ಸಾಹೇಬ್ ಅವರು ಇರ್ತಾರೆ. ಅವರನ್ನ ತಮ್ಮನ್ನ ಬಲವಂತದ ಮತಾಂತರದಿಂದ ಹಾಗೂ Aurangzeb ನ ಕ್ರೂರತೆಯಿಂದ ರಕ್ಷಿಸಬೇಕು ಅಂತ ಕೇಳ್ಕೊತಾರೆ. ಸೊ ಅವರ ಕಷ್ಟಗಳನ್ನು ಕೇಳಿದಂಥ ಗುರು ತೇಗ್ ಬಹದ್ದೂರ್ ಸಾಹೇಬ್ ಅವರು ಇವರಿಗೆ ಸಹಾಯ ಮಾಡಬೇಕು ಅಂತ ನಿರ್ಧರಿಸ್ತಾರೆ. ಈ ದೇಶದಲ್ಲಿ ಎಲ್ಲರಿಗೂ ಅವರವರ ಧರ್ಮಗಳನ್ನು ಆಚರಿಸುವ ಸಂಪೂರ್ಣ ಹಕ್ಕು ಇದೆ ಅಂತ ಅವ್ರು ಹೇಳ್ತಾರೆ. ಅವನು ನಿಮ್ಮನ್ನು ನಿಮ್ಮನ್ನು ಮತಾಂತರಗೊಳಿಸುವ ಮೊದಲು ನನ್ನನ್ನು ಮತಾಂತರಗೊಳಿಸಲಿ ಅಂತ ಹೇಳ್ತಾರೆ. ಇದನ್ನು ತಿಳ್ಕೊಂಡಂಥ Aurangzeb ಗುರು ತೇಗ್ ಬಹದ್ದೂರ್ ಅವರ ಸಮೇತ ಅವರ ಮೂರು ಅನುಯಾಯಿಗಳನ್ನು ಸೇರಿ ಬಂಧಿಸಿ ಅವರನ್ನ ದೆಹಲಿಗೆ ಕರೆತರ್ತಾನೆ. ಭಾಯಿ ಮತಿದಾಸ್, ಭಾಯಿ ದಯಾಲ, ಭಾಯಿ ಸತಿದಾಸ್ ಇವರ ಇವರ ಜೊತೆಗೆ ಸೇರಿ ತೇಗ್ ಬಹದ್ದೂರ್ ಸಾಹೇಬ್ ಅವರನ್ನ ಕೂಡ ಬಂಧಿಸಿ ದೆಹಲಿಗೆ ಕರೆತರ್ತಾರೆ. ಅವರೇ ಅವರು ಎಷ್ಟೇ ಹೆದರಿಸಿ ಬದರಿಸಿದರೂ ಕೂಡ ಅವರು ಬಲವಂತದ ಮತಾಂತರಕ್ಕೆ ಒಪ್ಕೊಳ್ಳೋದಿಲ್ಲ. ತೇಗ್ ಬಹದ್ದೂರ್ ಸಾಹೇಬ್ ಅವರು ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಆಗ ಅವರು ಕರೆತಂದಂತಹ ಮೂರು ಅನುಯಾಯಿಗಳನ್ನ ತುಂಬ ವಿಕೃತವಾಗಿ ಅವರ ಮುಂದೆನೇ ಸಾಯಿಸ್ತಾರೆ. ಭಾಯಿ ಮತಿದಾಸ್ ಅವರನ್ನ ಕಟ್ಟಿಗೆಯ ಫಲಕಗಳ ನಡುವೆ ಕಟ್ಟಿ ತಲೆಯಿಂದ ಹೊಟ್ಟೆವರೆಗೂ ಕತ್ತರಿಸಿ ಕೊಲ್ತಾರೆ. ಸಾಯುವ ಕೊನೆಯ ಕ್ಷಣದವರೆಗೂ ಭಾಯಿ ಮತಿದಾಸ್ ಅವರು ಮತಾಂತರಕ್ಕೆ ಒಪ್ಕೊಳ್ಳೋದೇ ಇಲ್ಲ. ಭಾಯಿ ದಯಾಲ ಅವರನ್ನ ಕುದಿಯೋ ನೀರಿನಲ್ಲಿ ಹಾಕಿ ಕುದಿಸ್ತಾರೆ. ಅವರ ಕೊನೆಯ ಉಸಿರು ಹೋಗುವವರೆಗೂ ಅವರನ್ನ ಕುದಿಸಿ ಕೊಲ್ತಾರೆ. ಹಾಗೆ ಭಾಯಿ ಸತಿದಾಸ್ ಅವರನ್ನ ಅವರ ಮೈಗೆ ಹತ್ತಿಯನ್ನು ಸುತ್ತಿ ಅವರು ಜೀವಂತ ಇರುವಾಗಲೇ ಅವರನ್ನ ಸುಟ್ಟು ಸಾಯಿಸ್ತಾರೆ. ಎಷ್ಟಾದರೂ ಕೂಡ ಅವು ಮೂರು ಜನ ಅನುಯಾಯಿಗಳು ಮತಾಂತರಕ್ಕೆ ಒಪ್ಕೊಳ್ಳೋದಿಲ್ಲ. ಇವರ ಈ ಕ್ರೂರ ಕೊಲೆಯನ್ನು ಕಂಡು ಕೂಡ ಗುರು ತೇಗ್ ಬಹದ್ದೂರ್ ಸಾಹೇಬ್ ಅವರು ವಿಚಲಿತಗೊಳ್ಳೋದಿಲ್ಲ, ಬಲವಂತದ ಮತಾಂತರಕ್ಕೆ ಒಪ್ಕೊಳ್ಳೋದಿಲ್ಲ. ನಾನು ನನ್ನ ಧರ್ಮವನ್ನು ಬಿಟ್ಟು ಕೊಡಲ್ಲ ಅಂತಲೇ ಹೇಳ್ತಾರೆ. ಕೊನೆಗೆ ತನಗ ತನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗಿ Aurangzeb ಗುರು ತೇಗ್ ಬಹದ್ದೂರ್ ಸಾಹೇಬ್ ಅವರ ಶಿರಚ್ಛೇದನವನ್ನು ಮಾಡಿಸ್ತಾನೆ. ನವೆಂಬರ್ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ದೆಹಲಿಯ ಚಾಂದ್ನಿ ಚೌಕ್ ಬಳಿ ಗುರು ತೇಗ್ ಬಹದ್ದೂರ್ ಅವರ ಶಿರಚ್ಛೇದನ ನಡೆಯುತ್ತೆ. ಹಿಂದೂ ಧರ್ಮಕ್ಕಾಗಿ ಸಿಖ್ ಧರ್ಮದ ಧರ್ಮಗುರುಗಳು ತಮ್ಮ ಪ್ರಾಣವನ್ನೇ ಅರ್ಪಿಸ್ತಾರೆ ಹೊರತು ಅವರು ಬಲವಂತದ ಮತಾಂತರವನ್ನು ಪ್ರೇರೇಪಿಸುವುದಿಲ್ಲ. ಈ ಧರ್ಮಗುರುವಿಗೆ ಹಿಂದ್ the ಚದ್ದರ್ ಅಂದರೆ the shield of India ಅಂತ ಕರೀತಾರೆ. ಹಿಂದೂಗಳಿಗಾಗಿ ತಮ್ಮ ಪ್ರಾಣವನ್ನೇ ಬಲಿಕೊಟ್ಟ ಅದೆಷ್ಟೋ ಇಂತಹ ಮಹನೀಯರಿಂದನೇ ಇವತ್ತು ಇನ್ನೂ ಈ ಒಂದು ಭಾರತದಲ್ಲಿ ಸನಾತನ ಧರ್ಮ ಉಳಿದಿದೆ ಅಂತಲೇ ಹೇಳ್ಬೋದು. ಭಾರತದ ಪ್ರತಿಯೊಬ್ಬ Hindu ಕೂಡ ಗುರು ತೇಗ್ ಬಹದ್ದೂರ್ ಅವರ ಋಣಿಯಾಗೇ ಇರಬೇಕು. ಅವರ ಈ ತ್ಯಾಗವನ್ನು ನಾವು ಬಹುಶಃ ಎಂದಿಗೂ ಮರೆಯೋಕ್ಕಾಗೋದಿಲ್ಲ, ಮರೆಯಲೂಬಾರದು. ಅವ್ರ ಇಂತಹ ಮಹನೀಯರ ಅದೆಷ್ಟೋ ತ್ಯಾಗನೇ ಇವತ್ತು ನಮ್ಮನ್ನು ಈ ಸ್ಥಿತಿಯಲ್ಲಿ ಇಟ್ಟಿರೋಕೆ ಸಾಧ್ಯ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.